ಹಾಯ್ ಫ್ರೆಂಡ್ಸ್, ಈ ವಿಡಿಯೋದಾಗ ನಾನು ಈ ಪ್ಲೇನ್ ಬ್ಲೌಸನ್ನು ಅಳತೆ ಮಾಡಿ ತೋರಿಸ್ತಾ ಇದ್ದೀನಿ. ಈ ಬ್ಲೌಸ್ ಅಂದರೆ ಯಾವುದೇ ಅಳತೆ ಬ್ಲೌಸ್ ಆಗಲಿ ನಾವು ಅಳತೆನ ಹೆಂಗೆ ತಗೋಬೇಕು ಅನ್ನೋದನ್ನು ಇದ್ರೊಳಗೆ ತೋರಿಸಿ, ಆಮೇಲೆ ಈಗ ನಾ ಫಸ್ಟಿಗೆ ಯಾವ ರೀತಿ ಬ್ಲೌಸನ್ನು ಅಳತೆ ತಗೋಬೇಕು ಅಂತೇಳಿ ತೋರಿಸ್ತೇನೆ ನಿಮಗೆ. ಫಸ್ಟಿಗೆ ಏನು ಅಳತೆ ಬ್ಲೌಸ್ ಇರ್ತೈತಲ್ಲ ಅದನ್ನು ಈ ರೀತಿ ನೀಟಾಗಿ ಇಟ್ಕೋಬೇಕು. ಎಲ್ಲಾನು ಬ್ಲೌಸ್ಗಳು ಏನು ಮಾಡಿರ್ತಾರೆ, ಈ ರೀತಿ ಫ್ರಂಟ್ ಗ್ಯಾಪ್ ಬಂದಿರ್ತಾವೆ. ಇದು ಕ್ಲೋಸ್ ಬಂದ, ಇದು ಕರೆಕ್ಟಾಗಿ ಬಂದ, ಎಲ್ಲಿ ಫ್ರಂಟ್ ಗ್ಯಾಪ್ ಬಂದಿಲ್ಲ. ಫ್ರಂಟ್ ಗ್ಯಾಪ್ ಬಂದ್ರೆ ಅದು ತಪ್ಪಂತ ಏನು ಅರ್ಥ ಅಲ್ಲ. ನಿಮಗೆ ಫಿನಿಶಿಂಗ್ ಬೇಕು ಅಂತಂದ್ರೆ ಈ ರೀತಿ ನೀವು ಸ್ಟಿಚಿಂಗ್ ಮಾಡ್ಬೋದು, ಫ್ರಂಟ್ ಗ್ಯಾಪ್ ಬರ್ಲಾರ್ದಂಗೆ. ಈಗ ಅಳತಿ ಹೆಂಗೆ ತಗೊಳ್ಳೋದಪ್ಪ ಅಂತಂದ್ರೆ, ನಾವು ಯಾವಾಗ್ಲೂ ಕೆಲವೊಬ್ರು ಏನು ಮಾಡ್ತೀರಿ, ಪೂರ್ಣ ಉದ್ದ ಮುಂಭಾಗದಿಂದ ತಗೋತೀರಿ. ಮುಂಭಾಗದಿಂದ ಪೂರ್ಣ ಉದ್ದ ತಗೋಬಾರ್ದು. ಯಾಕಂತಂದ್ರೆ ಹಿಂಭಾಗದಕ್ಕಿಂತ ಮುಂಭಾಗ ಜಾಸ್ತಿ ಲೆಂತ್ ಇರ್ತದೆ ಫ್ರೆಂಡ್ಸ್. ಯಾಕಂದ್ರೆ ನಾವಿಲ್ಲಿ ಕಪ್ಸ್ ಸಂಬಂಧ ಬಟ್ಟೆ ಜಾಸ್ತಿ ತಗೊಂಡಿರ್ತೀವಿ. ಹಿಂಗಾಗಿ ಇಲ್ಲೇ ನೋಡ್ರಿ, ನೀವು ಹಿಂಭಾಗ ಇಲ್ಲದ ಮುಂಭಾಗ ನೀವು ಎಕ್ಸ್ಟೆಂಡ್ ಮಾಡಿ ನೋಡಿದಾಗ ಅದು 2 ಅಥವಾ 2.5 ಇಂಚ್ ತನಕ ನಿಮ್ಗೆ ಜಾಸ್ತಿ ಬರ್ತದೆ. ನೋಡ್ರಿ, ಇಷ್ಟು ಜಾಸ್ತಿ ಬರ್ತದೆ. ಅದಕ್ಕೋಸ್ಕರ ನೀವೇನು ಮಾಡಬೇಕು, ಹಿಂಭಾಗದ ಪೂರ್ಣ ಅಳತಿ ತಗೊಳ್ಳೋ, ಪೂರ್ಣ ಉದ್ದ ತಗೊಳ್ಳೋ ಹೊತ್ತನೇ ಹಿಂಭಾಗದಿಂದ ಅಳತಿ ತಗೋಬೇಕು. ಇಲ್ಲಿ ಫಸ್ಟಿಗೆ ಹೆಂಗೆ ಅಳತಿ ತಗೋಬೇಕಂದ್ರೆ, ಇಲ್ಲಿ ಶೋಲ್ಡರ್ ಜಾಯಿಂಟ್ ಏನಿರ್ತದಲ್ಲ ಇದನ್ನ ಕರೆಕ್ಟಾಗಿ ಈ ರೀತಿ ಫೋಲ್ಡಿಂಗ್ ಮಾಡ್ಕೋರಿ. ಕೆಲವೊಂದು ಬ್ಲೌಸ್ ಒಳಗೆ ಹಿಂದೆ ಮುಂದೆ ಇರ್ತಾವೆ ಶೋಲ್ಡರ್ ಜಾಯಿಂಟ, ಅದನ್ನ ನೀವು ಕರೆಕ್ಟ್ ಮಾಡ್ಕೋರಿ ಫಸ್ಟ್. ಅದನ್ನ ಕರೆಕ್ಟ್ ಮಾಡ್ಕೊಂಡ ನಂತರ ಅಂದ್ರೆ ಇಲ್ಲಿ ಎರಡು ಶೋಲ್ಡರ್ ಲೆವೆಲ್ ಬರಬೇಕು. ಬಂದ ನಂತರ ಈ ರೀತಿ ಹಿಂಭಾಗ ಒಂದೇ ಪಾರ್ಟನ್ನು ಈ ರೀತಿ ಕರೆಕ್ಟಾಗಿ ನೀಟಾಗಿ ಇಟ್ಕೋರಿ. ಇದು ಆದ ನಂತರ ಇಲ್ಲಿಂದ ಇಲ್ಲಿ ತನಕ ಇದು ನೋಡ್ರಿ ಪೂರ್ಣ ಉದ್ದ ಕರೆಕ್ಟಾಗಿ 13 ಇಂಚ್ ಅದ ನೋಡ್ರಿ. ಈ ರೀತಿ ತಗೋಬೇಕು. ಕರೆಕ್ಟಾಗಿ ಈ ರೀತಿ ತಗೊಂಡಾಗ ಇದು ಪೂರ್ಣ ಉದ್ದ 13 ಇಂಚು. ಪೂರ್ಣ ಉದ್ದ ಎಷ್ಟು ಬಂತು ಫ್ರೆಂಡ್ಸ? 13 ಇಂಚು. ಆಮೇಲೆ ಇಲ್ಲೇ ನೀವು ಹಿಂಭಾಗದ ಪಟ್ಟಿ ತಗೋಬೇಕು. ಇಲ್ಲಿಂದ ಹಿಂಭಾಗದ ಪಟ್ಟಿ ಇದು ನೋಡ್ರಿ, ಹಿಂಭಾಗದ ಪಟ್ಟಿ 6.5, 6.5 ಒಳಗೆ ನಾವು ಎಷ್ಟು ಕೂಡಿಸ್ಕೋಬೇಕು ಎಲ್ಲ ನಾನು ಬಟ್ಟೆ ಮೇಲೆ ಹೇಳ್ತೀನಿ ನಿಮಗೆ. ಈಗ ಇಲ್ಲಿ ಬಗಲಿನ ಉದ್ದ ಹೆಂಗೆ ತಗೋಬೇಕು, ಕೆಲವೊಬ್ರು ಏನು ಮಾಡ್ತೀರಿ, ಬಿಗಿನರ್ಸ್ ಇದ್ರಿ ಅಂತಂದ್ರೆ ಈ ರೀತಿ ಇಟ್ಕೊಂಡು ತುಂಬಾ ಕಷ್ಟ ಆಗುತ್ತೆ ಅವ್ರಿಗೆ ಬಗಲಿನ ಉದ್ದ ತಗೋಬೇಕಾದ್ರೆ. ಈ ರೀತಿ ಎಲ್ಲ ನೀಟಾಗಿ ಇಟ್ಕೊಂಡು ಆಮೇಲೆ ಈ ರೀತಿ ಒಂದು ಗೆರಿ ಹೊಡೋದು, ಆಮೇಲೆ ಇದು ಎಷ್ಟದ ನೋಡ್ಕೋಬೇಕಾಗತ್ತ. ಇದು 5.5 ಅದ ಫ್ರೆಂಡ್ಸ್, ಬಗಲುದ್ದ 5.5. ಈ ಮೆಥಡ್ ಒಳಗೂ ನೀವು ನೋಡ್ಬೋದು. ಮತ್ತು ಇನ್ನೊಂದು ಮೆಥಡ್ ಏನಂತಂದ್ರೆ, ಇಲ್ಲಿ ಬ್ಲೌಸ್ ಒಳಗೆ ಪೂರ್ಣ ಉದ್ದ ಎಷ್ಟಿತ್ತು ಫ್ರೆಂಡ್ಸ? 13. 13 ಏನದ ಇಲ್ಲಿ ಏನು ಎಂಡ್ ಅದಲ್ಲ ಇಲ್ಲಿಗೆ ಇಡ್ಬೇಕು ನಾವು. 13 ಇಂಚ ಇಲ್ಲಿಗೆ ಇಡಬೇಕು. ಇಲ್ಲಿಗಿಟ್ಟು ಈಗ ನೋಡ್ರಿ ಬಗಲಿನ ಉದ್ದ ಎಷ್ಟು ಬಂತು ಇಲ್ಲಿ 13 ಇಂಚ್ ಇಲ್ಲಿಗಿಟ್ಟು ಇಲ್ಲಿ 5¾ ಇಂಚು ಬಗಲಿನ ಉದ್ದ ಬಂತು. ಇದಕ್ಕೆ ಅಂದ್ರೆ 5.75 ಇಂಚು ಬಂತು. ಇದಕ್ಕೆ ಬಗಲಿನ ಉದ್ದ 5.75 ಇಂಚು. ಹಿಂಗೆ ನೋಡಿದಾಗ ನಿಮ್ಗೆ 5.5 ಬಂತು. ಅದಕ್ಕೆ ಇದು ಹೆಚ್ಚು ಕಡಿಮೆ ಬಂದಿರ್ತದೆ, ಇದು ವೇರಿಯೇಷನ್ ಬರ್ತದೆ. ನಿಮ್ಗೆ ಪರ್ಫೆಕ್ಟ್ ಬಗಲ್ ಉದ್ದ ಸಿಗುದಿಲ್ಲ ಈ ರೀತಿ ಅಳತೆ ತಗೊಂಡಾಗ. ಈಗ ನೀವು ಈ ರೀತಿ ಈ ಮೆಥಡ್ ಒಳಗೆ ಏನು ತಗೋತೀರಿ ನೋಡ್ರಿ ಬಗಲಿನ ಉದ್ದ, ಇದು ತುಂಬ ಪರ್ಫೆಕ್ಟಾಗಿ ಬರ್ತದೆ. 5.75 ಇಂಚ್ ಎಷ್ಟು ಬಂದದಲ್ಲ ಅಷ್ಟನ್ನೇ ನೀವು ಬಟ್ಟೆ ಮೇಲೆ ಹಾಕ್ಬೇಕಾಗ. ಇದು 5.75 ಇಂಚ್ ಬಂದದ ಅಂದ್ರೆ 5¾ ಇಂಚು ಬಗಲಿನ ಉದ್ದ ಬಂದದ. ಬಗಲ್ ಅಂತಂದ್ರೆ ಕಂಕುಳಿನ ಉದ್ದ 5¾ ಇಂಚು ಅಷ್ಟೇ ತಗೊಂಡು ನೀವು ಬಟ್ಟೆ ಮೇಲೆ ಇಡ್ಬೇಕಾಗ್ತದ. ಬಗಲಿನ ಉದ್ದ ಎಷ್ಟು 5.75 ಇಂಚ್ ಆಯಿತು. ಇನ್ನು ನೆಕ್ಸ್ಟ್ ಏನಂತಂದ್ರೆ ಶೋಲ್ಡ್ರ್. ಶೋಲ್ಡ್ರ್ ಯಾವ ರೀತಿ ತಗೋಬೇಕಪ್ಪ ಅಳತೆ ಬ್ಲೌಸ್ ಒಳಗೆ ಅಂತಂದ್ರೆ, ಈಗ ನೋಡ್ರಿ ಈ ರೀತಿ ಕರೆಕ್ಟಾಗಿ ನಮ್ಗೆ ಕೊರಳು ಅನ್ನೋದು ರೌಂಡ್ ಶೇಪ್ ಆಗಿ ಕಾಣಿಸ್ಬೇಕು. ಇದು ಹಿಂಭಾಗದ ಕೊರಳು ಜಾಸ್ತಿ ಅದ ಫ್ರೆಂಡ್ಸ, ಮುಂಭಾಗದ ಕೊರಳು ಹಿಂಭಾಗದ ಕೊರಳು ಏನದ ಮ್ಯಾಕ್ ಅದ, ಮುಂಭಾಗದ ಕೊರಳಿನಕ್ಕಿಂತ ಹಿಂಭಾಗದ ಕೊರಳು ಮ್ಯಾಕ್ ಅದ. ಅದಕ್ಕೆ ಇದನ್ನ ಒಂದು ಸ್ವಲ್ಪ ನೀವು ಫೋಲ್ಡಿಂಗ್ ಮಾಡೋ, ನಿಮ್ಗೆ ಕನ್ಫ್ಯೂಸ್ ಮಾಡ್ಕೋತೀರ, ಅದಕ್ಕೆ ಫೋಲ್ಡಿಂಗ್ ಮಾಡಿಕೊಂಡು ಈಗ ನೋಡ್ರಿ ಇದೇನು ಕೊರಳದಲ್ಲ ಈ ರೀತಿ ರೌಂಡ್ ಕಾಣಿಸ್ಬೇಕು ನಮ್ಗೆ. ಅವಾಗ ಮಾತ್ರ ನಾವು ಶೋಲ್ಡ್ರ್ ಅಳತೆ ತಗೋಬೇಕು. ಈ ಕೆಲವು ಈಗ ನೋಡ್ರಿ ಈ ಸದ್ ಇದು ತಗೊಂಡಾಗ ಇದು ರೌಂಡ್ ಬಂತ, ಇಲ್ಲಿ ಅಗಲು ಬಂತಿಲ್ಲ, ಇಲ್ಲಿ ಹತ್ತಿ ಬಂತು. ಅದಕ್ಕೋಸ್ಕರ ನಾವು ಇದು ರೌಂಡ್ ಬರಬೇಕು. ಈ ರೀತಿ ನಮ್ಗೆ ರೌಂಡ್ ಕಾಣಿಸಿದಾಗ, ಈ ಕೊರಳು ರೌಂಡ್ ಕಾಣಿಸಿದಾಗ ಶೋಲ್ಡ್ರ್ ಅಳತೆ ತಗೋಬೇಕು. ಶೋಲ್ಡ್ರ್ ಎಷ್ಟದ? 10 ಇಂಚ್ ಅದ ಫ್ರೆಂಡ್ಸ್. ಶೋಲ್ಡ್ರ್ ನೋಡ್ರಿ ಕರೆಕ್ಟಾಗಿ ಶೋಲ್ಡ್ರ ಇಲ್ಲೇನು ತೋಳು ಜೋಡಿಸಿರ್ತೇವಲ್ಲ, ಈ ತೋಳು ಜೋಡಿಸಿದಿಂದ ಹಿಡಿದು ಈ ಕಡೆ ತೋಳೇನು ಜೋಡಿಸಿರ್ತೇವಲ್ಲ ಅಲ್ಲಿ ತನಕನೂ 10 ಇಂಚ್ ಅದ. ಶೋಲ್ಡ್ರ್ ಎಷ್ಟು? 10 ಇಂಚ್. ಆಮೇಲೆ ಶೋಲ್ಡ್ರ್ ಪಟ್ಟಿ, ಇದಕ್ಕೆ ನಾವು ಶೋಲ್ಡ್ರ್ ಪಟ್ಟಿ ಅಂತೀವಿ. ಇಲ್ಲೇನು ಪೈಪಿಂಗ್ ಮಾಡಿರ್ತೀವಲ್ಲ, ಈ ಪೈಪಿಂಗ್ ಹಿಡ್ಕೊಂಡು ತೋಳು ಜೋಡಿಸ್ತೀವಲ್ಲ ಇಲ್ಲಿ ತನಕ ಇದಕ್ಕೆ ಶೋಲ್ಡ್ರ್ ಪಟ್ಟಿ ಅಂತೀವಿ. ಇದು ಎಷ್ಟದ ಅಂತಂದ್ರೆ ಇದು ನೋಡ್ರಿ 2.75 ಇಂಚ್ ಅದ, ಅಂದ್ರೆ 2¾ ಇಂಚ ಶೋಲ್ಡ್ರ್ ಪಟ್ಟಿ ಅದ. ಆಮೇಲೆ ಮುಂದಿನ ಕೊರಳು ಏನದ, ನಾನು ಯಾವಾಗಲೂ ತಗೊಳ್ಳೋದು ಈ ರೀತಿ ಕ್ರಾಸ್ ಆಗಿನೇ. ವಿಡಿಯೋ ಸ್ಕಿಪ್ ಮಾಡಲಾರ್ದೆ ಕಂಟಿನ್ಯೂ ನೋಡ್ರಿ, ಗೊತ್ತಾಗುತ್ತೆ ನಿಮ್ಗೆ. ಈ ರೀತಿ ನಾವು ಕ್ರಾಸ್ ಆಗಿ ತಗೋತೀವಿ ಯಾವಾಗ್ಲೂ. ಇದು ಎಷ್ಟು ಬಂತು? 7¼ ಇಂಚು, ಅಂದ್ರೆ 7ರ ಮೇಲೆ 2 ಗೆರಿ. ಮುಂದಿನ ಕೊರಳು 7ರ ಮೇಲೆ 2 ಗೆರಿ. ಈಗ ನೋಡ್ರಿ, ಬೇಕಿದ್ರೆ ನೀವು ನಮ್ಗೆ ಕ್ರಾಸ್ ತೊಗೊಳಕ್ ಬರಲ್ಲ, ನಾವು ಸ್ಟ್ರೈಟೇ ತಗೋತೀವ್ರಿ ಅಂತಂದ್ರೆ ಈ ರೀತಿ ತಗೋಬಹುದು. ಇಲ್ಲಿ ಎಷ್ಟು ಬಂತು? 6¾ ಇಂಚು. ಯಾಕಂದ್ರೆ ಈ ಕ್ರಾಸ್ ತಗೊಂಡಾಗ ನಮಗೆ ಕೊರಳು ಹೆಚ್ಚು ಬಂದಿರ್ತೈತಿ. ಈ ಕ್ರಾಸ್ ತಗೊಂಡಿರ್ತೀವಲ್ಲ ಹೆಚ್ಚಿರ್ತೈತಿ, ಸ್ಟ್ರೇಟ್ ಅನ್ನೋಣ ಅರ್ಧ ಇಂಚ್ ನಮಗೆ ಕಡಿಮೆ ಬರ್ತದೆ. ಆದ್ರೆ ನೀವೇನು ಮಾಡಬೇಕು, ಬಟ್ಟಿ ಮೇಲೆ ಹಾಕುವ ಹೊತ್ನ್ಯಾಗ ಇಲ್ಲಿ ಕ್ರಾಸ್ ತಗೊಂಡ್ರೆ ನೀವು ಬಟ್ಟಿ ಮೇಲೆ ಕ್ರಾಸ್ ಆಗಿ ಇಟ್ಟೆ ಕೊರಳನ್ನು ಮಾರ್ಕ್ ಮಾಡಬೇಕು. ಇಲ್ಲ ಈ ರೀತಿ ಸ್ಟ್ರೈಟ್ ಆಗಿ ತಗೊಂಡ್ರೆ ನೀವು ಸ್ಟ್ರೈಟ್ ಆಗಿನೇ ಮಾರ್ಕ್ ಮಾಡಬೇಕು ಕೊರಳಿಂದು. ಓಕೆ, ಇಲ್ಲಿ ನೀವು ಸ್ಟ್ರೈಟಾಗಿ ಈ ಥರ ಕ್ರಾಸ್ ಆಗಿ ತೊಗೊಂಡು ನೀವು ಸ್ಟ್ರೈಟಾಗಿ ಬಟ್ಟೆ ಮೇಲೆ ಮಾರ್ಕ್ ಮಾಡಿದ್ರೆ ಅಂದ್ರೆ ಕೊರಳಪ್ಪ ಆಟೋಮೆಟಿಕ್ಲಿ ಮ್ಯಾಕ್ ಬಂದ್ಬಿಡ್ತೈತಿ ಕೊರಳು. ಅದಕ್ಕೆ ನೀವು ಯಾವ ಅಳತೆ ತಗೊಳ್ಳೋ ಹೊತ್ನ್ಯಾಗ ಯಾವ ಮೆಥಡ್ ಒಳಗೆ ಟೇಪ್ ಹಿಡಿದು ಅಳತೆ ತೊಗೊಂಡಿರ್ತಿರಲ್ಲ, ಹಾಕೋ ಹೊತ್ನ್ಯಾಗೂ ಅದೇ ಮೆಥಡ್ ಒಳಗನೆ ನೀವು ಅಳತೆ ಮಾಡಿ ಮಾರ್ಕ್ ಹಾಕೋಬೇಕು. ಓಕೆ, ಇನ್ನು ಕೊರಳು ಕ್ರಾಸ್ ಆಗಿ ತಗೊಂಡಾಗ 7.25 ಇಂಚ್ ಬಂತು. ನೀವು ಬೇಕಿದ್ರೆ ನೀವು ಯಾವ ಮೆಥಡ್ ಯೂಸ್ ಮಾಡ್ತೀರಿ ಮಾಡ್ರಿ. ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಎದೆ ಸುತ್ತಳತೆ. ಎದೆ ಸುತ್ತಳತೆ ಎಷ್ಟದ ಅಂದ್ರೆ ಇಲ್ಲೇನು ಸ್ಲೀವ್ ಜೋಡಿಸಿರ್ತೇವಲ್ಲ ಫ್ರೆಂಡ್ಸ, ಅಲ್ಲಿಂದ ಇಲ್ಲಿ ತನಕ, ಈ ಕಡೆ ಜೋಡಿಸಿರ್ತೇವಲ್ಲ ಅಲ್ಲಿ ತನಕ ಇದು ನೋಡ್ರಿ 19.5 ಇಂಚ್ ಅದ. ಅಂದ್ರೆ ಇದು 39 ಇಂಚ್ ಚೆಸ್ಟ್ ಆಯಿತು. 39 40ಗೂ ಕೂಡ ಸಂಬಂಧಪಡ್ತೈತಿ ಇದು. 39 40 ಬತ್ತು ಅಂತಂದ್ರೆ ನೀವು ಇದೇ ಅಳತೆನೇ ಫಾಲೋ ಮಾಡ್ಬೋದು. ಈಗ ನೋಡ್ರಿ ಇಲ್ಲಿ 19.5 ಅದ ಎದೆ ಸುತ್ತಳತೆ 19.5 ಅಂದ್ರೆ ಇದು 39 ಇಂಚ್ ಚೆಸ್ಟ್ ಆಯಿತು. ಇದು 40ಗೂ ಅನ್ವಯ ಆಗ್ತದೆ. ಇದೇ ಸೈಜನ್ನು ನೀವು 40ಗೂ ಹಾಕ್ಬೋದು. ಮತ್ತು ಇನ್ನೊಂದು ಏನಂತಂದ್ರೆ ಎಲ್ಲಿ ಚೇಂಜಸ್ ಅಂತಂದ್ರೆ ಎದೆ ಸುತ್ತಳತೆ ಒಳಗೆ ಅಷ್ಟೇ ನೀವು 10 ಇಂಚ್ ಇಡಬೇಕಾಗ್ತದೆ. ಇಲ್ಲಿ ನಾವು 9.75 ಇಂಚ್ ಇಡ್ತೀವಿ ಎದೆ ಸುತ್ತಳತೆ. ಇದ್ರ ಮೇಲೆ 40 ಇಂಚ್ ತೊಗೊಂಡಾಗ ನೀವು ಎದೆ ಸುತ್ತಳತೆ 10 ಇಂಚ್ ಇಡಬೇಕು. ಇಷ್ಟು ಬಿಟ್ಟರೆ ಎಲ್ಲನೂ ಸೇಮ್ ಅಳತೆ ಇರ್ತದೆ. ಈಗ ಇಲ್ಲಿ ಸೊಂಟದ ಸುತ್ತಳತೆ ಎಷ್ಟದ ನೋಡ್ರಿ, 16 ಇಂಚ್ ಅದ ಫ್ರೆಂಡ್ಸ್. ಸೊಂಟದ ಸುತ್ತಳತೆ 16, 16 ಅರ್ಧ 8 ಇಂಚ್. ಇಲ್ಲಿ 19.5 ಅರ್ಧ 9.75 ಇಂಚ್. ಅಂದ್ರೆ ಇದು ಎಷ್ಟು ತಗೊಂಡಿರ್ತೀವಲ್ಲ ಇದ್ರ ಅರ್ಧ ಮಾಡಿ ನಾವು ಬಟ್ಟೆ ಮೇಲೆ ಹಾಕ್ಬೇಕಾಗ್ತದ. ಆಮೇಲೆ ತೋಳಿನ ಉದ್ದ, ತೋಳಿನ ಉದ್ದ ಎಷ್ಟದ 8.25 ಇಂಚು. 8ರ ಮೇಲೆ 2 ಗೆರಿ. ಅವರು ಕಾಟನ್ ಪೀಸ್ ಅದಲ್ಲ, 1/4 ಇಂಚ್ ಹೆಚ್ಚಿಗಿಡು ಅಂತ ಹೇಳ್ಯಾರ. ನಾವು 8.5 ಇಂಚ್ ತೊಗೊಳ್ಳೋಣ ಫ್ರೆಂಡ್ಸ. 8.5 ತೋಳಿನ ಉದ್ದ. ನಿಮ್ಮ ಅಳತೆ ಬ್ಲೌಸ್ ಒಳಗೆ ಎಷ್ಟದ ಅಷ್ಟೇ ತಗೋರಿ. ಆಮೇಲೆ ತೋಳಿನ ಅರ್ಧ ಸುತ್ತಳತೆ ಇದು ಎಷ್ಟದ 5.75 ಇಂಚು. ತೋಳಿನ ಅರ್ಧ ಸುತ್ತಳತೆ 5.75 ಇಂಚದ ಅಷ್ಟೇ ತಗೊಳ್ಳೋಣ. ಈಗ ಇದ್ರದ್ದು ಎಲ್ಲನೂ ಅಳತೆ ತಗೊಂಡಿದ್ದಾಯ್ತು. ಇನ್ನೂ ಒಂದು ಏನಂತಂದ್ರೆ ಬಗಲಿನ ಸುತ್ತಳತೆ. ಈಗ ನೋಡ್ರಿ, ಇದು ಈ ಥರ ತಗೊಂಡಾಗ ಬಗಲಿನ ಉದ್ದ, ಇಲ್ಲಿಂದ ಈ ಥರ ತಗೊಂಡಾಗ ಈ ಕಡೆ ತಗೊಂಡಾಗ ಇದು ಬಗಲಿನ ಸುತ್ತಳತೆ. ಬಗಲಿನ ಸುತ್ತಳತೆ ಎಷ್ಟದ ನೋಡೋಣ. ಇಲ್ಲಿ ಬಗಲಿನ ಸುತ್ತಳತೆ 8.75 ಇಂಚ್ ಅದ ಫ್ರೆಂಡ್ಸ್. 40 ಇಂಚ್ ಎದೆ ಸುತ್ತಳತೆಗೆ ಬಗಲಿನ ಸುತ್ತಳತೆ ಎಷ್ಟು ಬಂದದಂದ್ರೆ 8.75 ಇಂಚು. ಓಕೆ, ಈಗ ಇಷ್ಟು ಅಳತೆನ ನಾನು ಬ್ಲೌಸ್ ಒಳಗೆ ತಗೊಂಡು ತೋರ್ಸೀನಿ. ಇಲ್ಲಿ ಕೆಲವೊಬ್ರು ಕನ್ಫ್ಯೂಸ್ ಮಾಡ್ಕೋತೀರಿ, ನಮ್ಗೆ ಶೋಲ್ಡ್ರ್ ಯಾವ ರೀತಿ ತಗೋಬೇಕು ಗೊತ್ತಾಗೋಲ್ಲ ಅಂತೇಳಿ. ಏನು ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಕೊರಳ ರೌಂಡ್ ಬರೋ ಹಂಗೆ ನೋಡಿಕೊಂಡು ಶೋಲ್ಡ್ರ್ ಅಳತೆ ತೊಗೊಂಡ್ಬಿಡ್ರಿ, ಅದು ಕರೆಕ್ಟಾಗಿನೇ ಬಂದಿರ್ತದೆ. ತುಂಬ ಈಸಿ ಅದ ಇದು, ಯಾವುದು ಟಫ್ ಇಲ್ಲ ಇದ್ರೊಳಗೆ. ಈಗ.